ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಶ್ರೀ ಮಧ್ವನವಮಿ ಆಚರಣೆ. ಗಂಗಾವತಿ ದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ಮಧ್ವಾಚಾರ್ಯರ ಜಯಂತ್ಯೋತ್ಸವ ಕಾರ್ಯಕ್ರಮ ನಗರದ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಗುರುವಾರದಂದು ಅಪಾರ ಭಕ್ತಾದಿಗಳ ಮಧ್ಯೆ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಬೆಳಗ್ಗೆ ಶ್ರೀ ಆಂಜನೇಯ ಸೇರಿದಂತೆ ಪರಿವಾರ ದೇವರುಗಳಿಗೆ ಅಭಿಷೇಕ, ಮಹರ್ಷಿ ಯಾಜ್ಞವಲ್ಕ್ಯರ ಅಷ್ಟೋತ್ತರ ಪಾರಾಯಣ, ಮಧ್ಯವರ್ತಿ ತೀರ್ಥರ ಅಷ್ಟೋತ್ತರ, ಮಧ್ವನಾಮಸ್ಮರಣೆ ಸೇರಿದಂತೆ ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ವೇದಮೂರ್ತಿ ಪ್ರದೀಪ್ ಆಚಾರ್ ಹಾಗೂ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀನಿವಾಸ್ ಆಚಾರ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ಮುರಳೀಧರ ಕುಲಕರ್ಣಿ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ದೇವಸ್ಥಾನದಲ್ಲಿ ಶ್ರೀ ಮಧ್ವಾಚಾರ್ಯರ ಜಯಂತ್ಯೋತ್ಸವ ಆಚರಿಸಲಾಗುತ್ತಿದ್ದು, ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಅಂಗವಾಗಿ ಕಳೆದ 7 ದಿನಗಳಿಂದ ಆಯೋಜಿಸಲಾದ ಶ್ರೀ ಮಧ್ವ ತತ್ವ ಸಿದ್ಧಾಂತ ಹಾಗೂ ರೈತ ಸಿದ್ಧಾಂತದ ಪರಂಪರೆ ಕುರಿತು ನಡೆಸಲಾದ ಪ್ರವಚನ ವೇದಮೂರ್ತಿ ಕಾರ್ತಿಕ ಪ್ರವಚನದೊಂದಿಗೆ ಎಂದು ತಿಳಿಸಿದರು. ಈ ನಾರಾಯಣರಾವ್ ವೈದ್ಯ ಮಾತನಾಡಿ, ಧಾರ್ಮಿಕ ಆಚರಣೆಯ ಜೊತೆಗೆ ವಿಪ್ರ ಸಮಾಜ ಬಾಂಧವರು ಸಂಘಟನೆಯ ಮೂಲಕ ಒಂದಾಗಬೇಕಿದೆ ಎಂದು ಗೋಪಿನಾಥ್ ದಿನ್ನಿ, ರಾಘವೇಂದ್ರ ಲೆಕ್ಕಿಹಾಳ, ತಿರುಮಲ ರಾವ್ ಆಲಂಪಲ್ಲಿ, ವೆಂಕಟೇಶ್ ಲೆಕ್ಕಿಹಾಳ, ಮೋಹನ್ ಸೇರಿದಂತೆ ಅಪಾರ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ರೀತಿ ಇರೋದು. ವಾದಿರಾಜರು ಹೇಳುವಂತಹ ಮಾತು, ಅದೃಶ್ಯ ರೂಪೆ ಪೀಠೋಸ್ತಿ ದೃಶ್ಯೋಸ್ತು ಬದರಿ ತಟೆ ಅಂತ. ಈಗಲೂ ಕೂಡ ವಾದಿರಾಜರ ಮಾತು ಇದು ಸಾಕ್ಷಿ ಅಂತ ಆಗುತ್ತೆ ನಮಗೆ. ಈಗಲೂ ಕೂಡ ಆಚಾರ್ಯರು ಅದೃಶ್ಯ ರಜತ ಪೀಠಪುರ ಉಡುಪಿಯಲ್ಲಿ ಅದೃಶ್ಯರಾದರು. ಅಂದ್ರೆ ಉಡುಪಿಯಿಂದ ಹೊರಟಂತಹ ಆಚಾರ್ಯರು ಹೋಗಿ ಈಗ ಬದರಿಕಾಶ್ರಮದಲ್ಲಿದ್ದಾರೆ ಅಂತ. ಬದರಿಯಲ್ಲಿ ವೇದವ್ಯಾಸ ದೇವರು ಎಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೋ ಅಲ್ಲಿ ಮೂಲ ಬದರಿ ಕ್ಷೇತ್ರದಲ್ಲಿ ಈಗಲೂ ಕೂಡ ಆಚಾರ್ಯರು ಇದ್ದಾರೆ ಅಂತ ಹೇಳಿ ವಾದಿರಾಜರು ಹೇಳುವಂತಹ ಮಾತು. ಹಾಗಾಗಿ ಅದೃಶ್ಯರಾಗಿ ಆಚಾರ್ಯರು ಇರಬಹುದು, ಆದ್ರೆ ದೃಶ್ಯರಾಗಿ ಇದ್ದಾರೆ, ನಮ್ಮೊಟ್ಟಿಗೆ ಇದ್ದಾರೆ. ಹೇಗೆ ಅಂತ ಕೇಳಿದ್ರೆ ಅದಕ್ಕೆ ವಾದಿರಾಜರು ಹೇಳುವಂತಹ ಮಾತು ಅಂತಹ ವೇದ ಅದು ವಾಯು ಜೀವೋತ್ತಮತ್ವವನ್ನು ಪ್ರತಿಪಾದನೆ ಮಾಡುತ್ತೆ. ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅವಶ್ಯವಾಗಿ ತಿಳಿದುಕೊಳ್ಳಲೇಬೇಕು. ಅದಕ್ಕೆ ಒಂದು ಉಪನಿಷತ್ತಿನಲ್ಲಿ ಬರುವಂತಹ ಮಾತು ಹೇಳ್ತಾರೆ, ವಾಯು ಜೀವೋತ್ತಮತ್ವ ತಿಳಿಸ್ಲಿಕ್ಕೋಸ್ಕರವಾಗಿ ದೇವತೆಗಳು ಒಂದು ನಾಟಕವನ್ನು ಆಡಿದ್ರು ಅಂತ. ಒಂದು ಶರೀರ, ಆ ಶರೀರದಲ್ಲಿ ದೇವತೆಗಳು ಪರಸ್ಪರವಾಗಿ ಕಲಹ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ವಿಷಯ ಇಷ್ಟೇ, ದೇವತೆಗಳು ನಾನು ಶ್ರೇಷ್ಠ, ನಾನು ಶ್ರೇಷ್ಠ ಅಂತ ಹೇಳಿ ಅವರ ಮಧ್ಯದಲ್ಲಿ ಒಂದು ಕಲಹ ಪ್ರಾರಂಭ ಆಯಿತು. ಕಲಹ ಪ್ರಾರಂಭ ಆದಾಗ ಆ ಕಲಹ ಮಿತಿ ಮೀರಿತು. ಅವಾಗ ಭಗವಂತ ಯಾರು ಶ್ರೇಷ್ಠ ಅಂತ ನೋಡೋಣ ಅಂತ ಹೇಳ್ತಾ ಒಂದೊಂದನ್ನೇ ಈ ರೀತಿ ಮಾಡ್ರಿ ಅಂತ ಭಗವಂತ ಸಲಹೆ ಕೊಟ್ಟ. ಆ ರೀತಿಯಾಗಿ ಆ ದೇವತೆಗಳು ವರ್ತಿಸಿದರು. ಏನಾಯ್ತು ಅಂದ್ರೆ, ಒಂದು ದೇಹದಲ್ಲಿ ನಮ್ಮ ಎಲ್ಲಾ ಅವಯವಗಳಿವೆ ಅಲ್ವಾ, ಕಣ್ಣು, ಕಿವಿ, ಮೂಗು, ಬಾಯಿ, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಎಲ್ಲಾ ಇಂದ್ರಿಯಗಳಿಗೂ ಕೂಡ ಅಭಿಮಾನಿ ದೇವತೆಗಳಿದ್ದಾರೆ. ಆ ಅಭಿಮಾನಿ ದೇವತೆಗಳ ಒಳಗಡೆ ಭಗವಂತ ಅವರ ಪ್ರೇರಕನಾಗಿದ್ದಾನೆ. ಹಾಗಾಗಿ ಭಗವಂತನ ಪ್ರೇರಣೆಯಿಂದ, ಆ ತತ್ವಾಭಿಮಾನಿಗಳ ಪ್ರೇರಣೆಯಿಂದ ನಾವು ಕೆಲಸ ಮಾಡೋದೇ ಹೊರತಾಗಿ ನಾವಾಗಿ ಬಂದು ಇಲ್ಲಿ ಕೇಳಿಸ್ಕೊಳ್ತಾ ಇದ್ದೇವೆ, ನಾವಾಗಿ ನಡ್ಕೊಂಡು ಬಂದ್ವಿ ಅನ್ನೋದು ಇದೆಲ್ಲ ತಪ್ಪು ತಿಳುವಳಿಕೆ ಅಂತ. ಹಾಗಾಗಿ ಆ ತತ್ವಾಭಿಮಾನಿ ದೇವತೆಗಳು ನಾನು ಶ್ರೇಷ್ಠ ಅಂತ ಒಳಗಡೆ ಜಗಳ ಮಾಡಿದ್ರು. ಆವಾಗ ಯಾರು ಶ್ರೇಷ್ಠ ಅಂತ ನೋಡೋಣ ಅಂತ ಹೇಳಿ ಒಬ್ಬೊಬ್ಬರೇ ದೇಹವನ್ನ ಬಿಟ್ಟು ಹೊರಗಡೆ ಬನ್ನಿ ಅಂತ ಭಗವಂತ ಆದೇಶಿಸಿದ. ಆ ಆಜ್ಞೆಯ ಮೇರೆಗೆ ಒಂದೊಂದು ದೇವತೆಗಳು ಒಂದೊಂದು ದೇಹದ ಒಂದೊಂದು ಅಭಿಮಾನಿಗಳು ಒಂದೊಂದು ಬಿಡ್ತಾ ಹೋದ್ರು, ದೇಹವನ್ನ ಬಿಡ್ತಾ ಹೋದ್ರು. ಕಣ್ಣಿನ ಅಭಿಮಾನಿ ದೇವತೆಗಳು ಕಣ್ಣನ್ನ ಬಿಟ್ಟು ಹೊರಗಡೆ ಬಂದ ತಕ್ಷಣ ಆ ಶರೀರವನ್ನ ಕುರುಡ ಅಂತ ಕರಿತೀವಿ ನಾವು. ಜೀವ ಇದೆ, ಕುರುಡ ಅಷ್ಟೇ. ಹಾಗಾಗಿ ಕಣ್ಣಿನ ದೇವತೆಗಳು ಹೋದ್ರು, ಕಿವಿಯ ದೇವತೆಗಳು ಹೊರಗಡೆ ಹೋದ್ರು, ಕಿವಿ ಕೇಳಿಸದೇ ಇರೋ ತರ ಆಯ್ತು, ಕಿವುಡ ಅಂತ ಕರೆಸ್ಕೊಂಡ್ರು, ಆದ್ರೂ ಜೀವ ಇದೆ. ಹೀಗೆ ಒಂದೊಂದು ದೇವತೆಗಳು ಹೊರಗಡೆ ಹೋದ್ಲಾಗೂ ಕೂಡ ಶರೀರಕ್ಕೆ ಒಂದೊಂದು ನ್ಯೂನತೆ ಬಂತು, ಆದ್ರೆ ಶರೀರವಿದೆ. ಯಾವಾಗ ಈ ಎಲ್ಲಾ ದೇವತೆಗಳಿಗೂ ಮೀರಿದ ಅವರನ್ನೂ ಪ್ರೇರೇಪಿಸುವ ಶಕ್ತಿ ವಾಯುದೇವರು ಅವರ ಜಾಗದಿಂದ ಸ್ವಲ್ಪ ಕದಲಿದರು, ಆವಾಗ ನಾವು ನೋಡ್ತೀವಿ, ಹಾಸ್ಪಿಟಲ್ ಅಲ್ಲಿ ನೋಡ್ರಿ, ICU ಅಂತ ಅದ್ರಲ್ಲಿ ಇಡ್ತಾರೆ. ಅದು ವಾಯುದೇವರ ಚಲನವಲನ. ಅಂತಂದ್ರೆ ವಾಯುದೇವರು ತಮ್ಮ ಜಾಗದಿಂದ ಎದ್ದದ್ದಷ್ಟೇ, ಹೊರಟಿಲ್ಲ, ಎದ್ದದ್ದೇ ಎಲ್ಲಾ ಇಂದ್ರಿಯಗಳು ಶಿಥಿಲಗೊಳ್ಳಿಕ್ಕೆ ಶುರುವಾದವು. ಈಗೋ ಆಗ್ಲೋ ಅನ್ನುವಂತಹ ಶರೀರ ಆಯಿತು. ಮತ್ತೆ ವಾಯುದೇವರು ಯಥಾಸ್ಥಾನಕ್ಕೆ ಬಂದರು. ಹಾಗಾಗಿ ವಾಯುದೇವರು ಬಿಟ್ರೆ ಶರೀರವನ್ನ ಕಣ್ಣಿದ್ರು ಕಣ್ಣಿನ ಅಭಿಮಾನಿಗಳು ದೇವತೆಗಳು, ಕಿವಿಯ ಅಭಿಮಾನಿ ದೇವತೆಗಳು, ಕೈ ಕಾಲ ಅಭಿಮಾನಿ ದೇವತೆಗಳು ಯಾರೇ ಇದ್ರೂ ಕೂಡ ಅವರು ತಮ್ಮ ಅಂತಹ ವಾಯುದೇವರೇ ಶ್ರೇಷ್ಠ ಅಂತ ಹೇಳಿ ಎಲ್ಲ ದೇವತೆಗಳು ಘಂಟಾಘೋಷವಾಗಿ ಹೇಳಿದ್ರು ಅಂತ. ಹಾಗಾಗಿ ಜೀವೋತ್ತಮ ವಾಯು ಜೀವೋತ್ತಮ ಅಂತ ನಾವೇನು ಹರಿಸರ್ವೋತ್ತಮ ವಾಯು ಜೀವೋತ್ತಮ ಅಂತ ಏನು ಘೋಷವನ್ನ ಹೇಳ್ತೇವೆ, ಅದರ ಹಿಂದಿನ ಮರ್ಮ ಇದು. ವಾಯು ಜೀವೋತ್ತಮರು ಅಂತಂದ್ರೆ ಇಂತಹ ಜೀವೋತ್ತಮರು, ವಾಯುದೇವರಿಲ್ಲದೆ ಏನು ಪ್ರಪಂಚದಲ್ಲಿ ಏನೂ ನಡೀಲಿಕ್ಕೆ ಸಾಧ್ಯವೇ ಇಲ್ಲ.
ಅದನ್ನು ನಾವು ತಿಳಿಬೇಕಾಗತ್ತೆ. ಅಂತಹ ವಾಯುದೇವರ ಅವತಾರ ಶ್ರೀಮದಾಚಾರ್ಯರು. ಹಾಗಾಗಿ ಶ್ರೀಮದಾಚಾರ್ಯರಿಲ್ಲದೆ ಏನೂ ಕೂಡ ನಡೆಯಲ್ಲ ಅನ್ನೋದನ್ನ ನಾವು ಈ ಮುಖಾಂತರವಾಗಿ, ಆ ವಾಯುಜೀವೋತ್ತಮತ್ವ ಜ್ಞಾನವನ್ನ ಪಡೆಯುವ ಮುಖಾಂತರವಾಗಿ ನಾವು ಆಚಾರ್ಯರ ಮಹತ್ವವನ್ನ ತಿಳಿಬೇಕಾಗತ್ತೆ ಅಂತ ಅಷ್ಟೇ ಹೇಳ್ತಾ, ಆಚಾರ್ಯರು ಎಂಥವರು ಆಚಾರ್ಯರು ಅಂತ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಪ್ರಾತಃ ಸಂಕಲ್ಪ ಗದ್ಯ ಅಂತ ದಿನನಿತ್ಯದಲ್ಲಿ ನಾವು ಪ್ರಾತಃ ಬೆಳಿಗ್ಗೆ ಸಂಕಲ್ಪವನ್ನು ಮಾಡಬೇಕು ಅಂತ. ನಾವು ಅನೇಕ ಸಂಕಲ್ಪಗಳನ್ನು ಮಾಡ್ತೀವಿ, ಅನೇಕ ಹೋಮಗಳನ್ನು ಮಾಡ್ತೀವಿ. ಮಾಡ್ಬೇಕಾದ್ರೆ ಒಂದು ಸಣ್ಣ ಹೋಮ ಇರುತ್ತೆ, ಅದ್ರ ಸಂಕಲ್ಪ ಇಷ್ಟು ದೊಡ್ಡದಿರುತ್ತೆ. ಅದು ಬೇಕು, ಇದು ಬೇಕು, ಇದು ಬೇಕು, ಇದು ಬೇಕು ಅಂತ ಇಷ್ಟು ದೊಡ್ಡ ಸಂಕಲ್ಪ ಮಾಡಿ ಕೊನೆಗೆ ಒಂದು ಸಣ್ಣ ಹೋಮ ಮಾಡ್ತೀವಿ. ಆದ್ರೆ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ, ಸಂಕಲ್ಪವನ್ನು ಮಾಡಬೇಕು, ದಿನನಿತ್ಯದಲ್ಲಿ ಸಂಕಲ್ಪವನ್ನು ಮಾಡಬೇಕು ಅಂತ. ಯಾವುದು? ಅದಕ್ಕೆ ಅವರು ನಿಮ್ಗೆ ಗೊತ್ತಾಗಲ್ಲ ಅಂತ ಅವ್ರು ಬರೆದಿಟ್ಟಿದ್ದಾರೆ, ಪ್ರಾತಃ ಸಂಕಲ್ಪ ಗದ್ಯ ಅಂತ. ಅದರಲ್ಲಿ ಭಗವಂತನ ವರ್ಣನೆಯನ್ನ ಮಾಡ್ತಾ ಭಗವದ್ ಭಕ್ತರಾದ ಭಾಗವತೋತ್ತಮರಾದಂತಹ ಆಚಾರ್ಯರ, ಹನುಮಂತ ದೇವರ, ಭೀಮದೇವರ ಆಚಾರ್ಯರ ಮಹತ್ವವನ್ನು ತಿಳಿಸ್ತಾ ರಾಘವೇಂದ್ರ ಸ್ವಾಮಿಗಳು ಹೇಳುವಂತಹ ಮಾತು, ದೀನಂ ದೂನಂ ಅನಾಥಂ ಶರಣಾಗತಂ ಏನಂ ಉದ್ಧರೇತೀತಿ ವಿಜ್ಞಾಪನ ಕರ್ತೃಣಾಂ ಸರ್ವಜ್ಞ ಶಿರೋಮಣೀನಾಂ ಅಶೇಷ ಭಗವತ್ಪರಾಣಾಂ ಭಗವತೋನ್ಯತ್ರ ಸರ್ವತ್ರ ಮನಸ್ಸಂಗರಹಿತಾನಾಂ ಅಂತ ಆಚಾರ್ಯರ ಬಗ್ಗೆ ಹೇಳುವಂತಹ ಮಾತು. ಆಚಾರ್ಯರು ಏನ್ ಮಾಡ್ತಾರೆ ಅಂತಂದ್ರೆ, ನಮ್ಮ ದೇಹದ ಒಳಗಡೆ ಇದ್ದು 7 ಕೋಟಿ ಮಹಾಮಂತ್ರಗಳನ್ನ ಜಪಿಸ್ತಾ ಇರ್ತಾರಂತೆ. ದಿನನಿತ್ಯದಲ್ಲಿ ಪ್ರತಿಯೊಬ್ಬ ಜೀವಿಯ ಒಳಗಡೆ ಇದ್ದು ಆಚಾರ್ಯರು ಅಂದ್ರೆ ವಾಯುದೇವರು ಆ ಮಂತ್ರದ ಜಪವನ್ನ ಜಪಿಸ್ತಾ ನಮಗೆ ಸಾತ್ವಿಕ ಮನೋಭಾವವನ್ನ ಕೊಡ್ತಾ ನಾವು ಒಳ್ಳೆಯ ಹಾದಿಗೆ ಹಿಡಿದ್ರೆ ಭಗವಂತನ ಹತ್ತಿರ ಕರೆದುಕೊಂಡು ಹೋಗಿ ನಿಲ್ಲಿಸಿ ಅತ್ಯಂತ ದೀನನಾದವನು ದೂನನಾದವನು ಅಂತ ನಮ್ಮ ಬಗ್ಗೆ ಭಗವಂತನಿಗೆ ಪರಿಚಯವನ್ನ ಮಾಡಿಕೊಡ್ತಾ, ಆದರೂ ಕೂಡ ಎಷ್ಟೋ ಒಂದಿಷ್ಟು ಸಾಧನೆಯನ್ನ ಮಾಡಿದ್ದಾನೆ, ಪಾಪ ಅನಾಥ, ಇವನನ್ನ ಉದ್ಧಾರ ಮಾಡು ಅಂತ ಹೇಳಿ ವಾಯುದೇವರು ಭಗವಂತನ ಹತ್ರ ಕೇಳ್ತಾರೆ ಅಂತ.
ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ.
ನಮಸ್ಕಾರ.
ವಂದೇಹಂ ಮಂಗಲಾತ್ಮಾನಂ ಭಾಸ್ವಂತಂ ವೇದ ವಿಗ್ರಹಂ ಯಾಜ್ಞವಲ್ಕ್ಯ ಮುನಿಶ್ರೇಷ್ಠಂ ವಿಷ್ಣುಂ ಹರಿಹರಪ್ರಭಂ. ಶ್ರೀ ಗುರುಭ್ಯೋ ನಮಃ. ಅನೂಚಾನವಾಗಿ ಶ್ರೀಮದ್ ಯೋಗೀಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಪ್ರತಿ ವರ್ಷವೂ ಸಹಿತ ತಪ್ಪದೇ ನಡ್ಕೊಂಡು ಬಂದಂಥ ಒಂದು ಆಚರಣೆ ಮಧ್ವನವಮಿ ಆಚರಣೆ. ಈ ಮಧ್ವನವಮಿ ಆಚರಣೆ ವಿಶೇಷ ಏನಪ್ಪಾ ಅಂತಂದ್ರೆ, ಮಧ್ವಾಚಾರ್ಯರು ಬದರಿಕಾಶ್ರಮಕ್ಕೆ ಪ್ರವೇಶ ಮಾಡಿದಂಥ ದಿನ ಇವತ್ತಿನ ದಿನ, ಸಶರೀರವಾಗಿ ಬದರಿಕಾಶ್ರಮಕ್ಕೆ ಪ್ರವೇಶ ಮಾಡಿದಂಥ ದಿನ. ಹಾಗಾಗಿ ತನ್ನಿಮಿತ್ತವಾಗಿ ಕಳೆದ 5 ದಿನಗಳಿಂದ ವಿಶೇಷವಾಗಿ ಮಧ್ವರ ಚರಿತ್ರೆ ಅಂದ್ರೆ ಸುಮಧ್ವ ವಿಜಯ, ನಾರಾಯಣ ಪಂಡಿತಾಚಾರ್ಯರಿಂದ ರಚಿತವಾದಂಥ ಸುಮಧ್ವ ವಿಜಯ ಪ್ರವಚನ ಮತ್ತು ಅವರ ಸಿದ್ಧಾಂತದ ಮಹಿಮೆ ಮತ್ತು ಅವರ ಚರಿತ್ರೆಯಲ್ಲಿ ಬರುವಂತಹ ವಿಶೇಷವಾದಂತಹ ಎಲ್ಲ ಅವರ ಮಹಿಮೆಗಳು, ಅದಲ್ಲದೆ ನಮ್ಮ ಸಮಾಜಕ್ಕೆ ಎಲ್ಲೆಲ್ಲಿ ಸಂದಿಗ್ಧವಾದಂಥ ಪರಿಸ್ಥಿತಿಗಳು ಅಂದ್ರೆ ಪುರಾಣದಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಭಾಷ್ಯಗಳಲ್ಲಿ ಎಲ್ಲೆಲ್ಲಿ ಸಂದಿಗ್ಧವಾದಂತಹ ಸಮಸ್ಯೆಗಳಿದೆನೋ ಅದೆಲ್ಲವನ್ನು ಪರಿಹರಿಸಿ ಕೊಟ್ಟಂಥವರು ಶ್ರೀಮದ್ ಆಚಾರ್ಯರು. ಹಾಗಾಗಿ ತನ್ನಿಮಿತ್ತವಾಗಿ ಅವಿಚ್ಛಿನ್ನವಾಗಿ ನಮ್ಮ ಶ್ರೀಮದ್ ಯೋಗೀಶ್ವರ ಯಾಜ್ಞವಲ್ಕ್ಯ ಮಂದಿರದಲ್ಲಿ ಶ್ರೀ ಮಧ್ವನವಮಿ ಉತ್ಸವವನ್ನ ಪ್ರತಿ ವರ್ಷವೂ ಆಚರಣೆ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿಯಾಗಿ ಕಳೆದ 5 ದಿನಗಳಿಂದ ವೆಂಕಟೇಶಾಚಾರ್ಯ ಕಾಖಂಡಕಿ ಇವರಿಂದ 1 ಮತ್ತು 2ನೇ ತಾರೀಕು ಮತ್ತು 3ನೇ ತಾರೀಕು ಪ್ರವಚನ, ತದನಂತರದಲ್ಲಿ 4ನೇ ತಾರೀಕು ಶ್ರೀ ಪಂಡಿತರಾದಂಥ ಪಾಂಡುರಂಗಾಚಾರ್ಯ ಕಣಸಾವಿ ಇವರಿಂದ ಮತ್ತು 5 ಮತ್ತು 6ನೇ ತಾರೀಕು ಅಂದ್ರೆ ನಿನ್ನೆ ಮತ್ತು ಇವತ್ತಿನ ದಿನ ಶ್ರೀ ವಿದ್ವಾನ್ರಾದಂಥ ಕಾರ್ತಿಕಾಚಾರ್ಯ ಜೋಶಿ ಹುಬ್ಬಳ್ಳಿ ಇವರಿಂದ ಮಧ್ವರ ಚರಿತ್ರೆ ಮತ್ತು ಸಿದ್ಧಾಂತದ ಕುರಿತು ಪ್ರವಚನ ಮತ್ತು ವಿಶೇಷವಾಗಿ ನಮ್ಮ ಸನಾತನ ವೈದಿಕ ಧರ್ಮದಲ್ಲಿ ನಾವು ಎಷ್ಟು ಜಾಗೃತರಾಗಿರಬೇಕು, ಪುರುಷರು ಮತ್ತು ಸ್ತ್ರೀಯರು ಮುಂದೆ ಬರುವಂತ ಎಲ್ಲ ಪೀಳಿಗೆಯು ಅದೆಲ್ಲವನ್ನು ತಿಳಿಸಿಕೊಟ್ಟಂತ ಕಾರ್ತಿಕಾಚಾರ್ಯರು. ಇದೇ ರೀತಿಯಾಗಿ ಅನುಷ್ಠಾನವಾಗಿ ಎಲ್ಲ ಸಮಿತಿಯವರು ಕಾರ್ಯಕ್ರಮವನ್ನ ನೆರವೇರಿಸ್ತಾ ಬಂದಾರ. ಅದೇ ರೀತಿಯಾಗಿ ಭಗವಂತ ಅನುಗ್ರಹ ಸದ್ಭಕ್ತರಿಗೆ ಆಗಬೇಕು ಅಂತಂದ್ರೆ ಇಂಥ ಸದಾಕಾಲದಲ್ಲಿ ಅಂದ್ರೆ ಈ ಸಜ್ಜನರ ಸಹವಾಸ ಮತ್ತು ಇಂಥ ಸತ್ಕಾಲದಲ್ಲಿ ಎಲ್ಲರೂ ಅಲ್ಲಿ ಸೇರಿದ್ರೆ ಮಾತ್ರ ನಮ್ಗ ಏನಂದ್ರೆ ಸದ್ಬುದ್ಧಿ ಪ್ರಾಪ್ತಿ ಆಗ್ಲಿಕ್ಕೆ ಆಗ್ತದೆ. ಯಾಕಂದ್ರೆ ನಾವು ಸಜ್ಜನರ ಸಹವಾಸದಾಗಿದ್ದಾಗ ಮಾತ್ರ ಸದ್ಬುದ್ಧಿ ಬರ್ಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಅಂತ ಸದ್ಬುದ್ಧಿ ಎಲ್ಲರಿಗೂ ಹರಿವಾಯು ಗುರುಗಳ ಅನುಗ್ರಹ ಮಾಡಲಿ. ನಮಗೂ ಮತ್ತು ನಮ್ಮ ಎಲ್ಲ ಸಮಿತಿಯವರಿಗೂ ಇನ್ನೂ ಇದಕ್ಕಿಂತ ಉನ್ನತವಾದಂಥ ಸೇವೆಯನ್ನು ತಗೊಳ್ಳುವಂತ ಕೊಡುವಂತ ಯೋಗ್ಯತೆ ನಮಗೂ ಬರಲಿ, ತಗೊಳ್ಳುವಂತ ದೇವರು ನಮ್ಗ ಯೋಗ್ಯತೆಯನ್ನು ಕೊಡ್ಲಿ.
ಸಹ ಮಧ್ವನವಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಶ್ರೀಮದ್ ಯೋಗೇಶ್ವರ ಯಜ್ಞವಲ್ಕದಲ್ಲಿ ಆಚರಿಸ್ತಾ ಇದ್ದೀವಿ. ಸಕಲ ಭಕ್ತರು ಸಹ ತನುಮನದಿಂದ ಸಹಾಯ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಮೆರುಗು ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಲೆಕ್ಕಾಳ ಬಂಧುಗಳಾಗಿರ್ತಕ್ಕಂಥ ಶ್ರೀಯುತ ರಾಘವೇಂದ್ರ ಲೆಕ್ಕಾಳ್ ಹಾಗೂ ವೆಂಕಟೇಶ್ ಲೆಕ್ಕಾಳ್ ಮತ್ತು ಶ್ರೀಶೈಲರಾವ್ ತಿಕೋಟಿಕರ್ ಇವರು, ಮೋಹನ್ ಲೆಕ್ಕಾಳ್ ಇವರು ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಿರಂತರವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಆಯುಧ ಆಯುಷ್ಯ ಸಂಪತ್ತು ಕೊಡಲಿ ಅಂತ ಹೇಳ್ತಾ ಎಲ್ಲ ಭಕ್ತಾದಿಗಳು ತೀರ್ಥ ಪ್ರಸಾದವನ್ನು ಅತ್ಯಂತ ಶಾಂತ ರೀತಿಯಿಂದ ಮಾಡಿಕೊಂಡು ಮುಂದಿನ ದಿನದಲ್ಲಿ ಇದೇ ಥರ ಕಾರ್ಯಕ್ರಮವನ್ನು ಅತ್ಯಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ವಿಜೃಂಭಣೆಯಿಂದ ಮಾಡೋಕ್ಕೆಲ್ಲ ಅವಕಾಶ ಕೊಡಬೇಕಂತ ಹೇಳ್ತಾ ನಮ್ಮ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ಮಠಾಧಿಕಾರಿಗಳು, ಶಂಕರ ಮಠದ ಮಠಾಧಿಕಾರಿ ಆಗಿರ್ತಕ್ಕಂಥ ಶ್ರೀಯುತ.
ನಮಸ್ಕಾರ. ನಿಜವಾಗ್ಲೂ ಇವತ್ತು ನಮಗೆಲ್ಲ ಬಹಳ ಸಂತೋಷ ದಿವಸ. ಇತ್ತೀಚಿನ ದಿವಸಗಳಲ್ಲಿ ಯಾಜ್ಞವಲ್ಕ್ಯ ದೇವಸ್ಥಾನದಲ್ಲಿ ಟ್ರಸ್ಟಿನ ಎಲ್ಲ ಸದಸ್ಯರು ಒಳ್ಳೆಯ ಸಂಘಟನೆಯಿಂದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ವರ್ಷ ಪೂರ್ತಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರು ಮಾಡುವಂಥ ಒಳ್ಳೆಯ ಕೆಲಸಗಳು ನಮ್ಮೆಲ್ಲರಿಗೂ ಅನುಕರಣೀಯ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತದೆ. ಇವರಿಂದ ಕಲಿತ ಪಾಠಗಳು ನಾವಿದೆ. ಸೊ ಇಂಥ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿರುವ ಎಲ್ಲ ಟ್ರಸ್ಟಿನ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದೇ ರೀತಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮುಂದಿನ ದಿವಸಗಳಲ್ಲಿ ಕೂಡ ಅತ್ಯುತ್ಸಾಹದಿಂದ ಅದ್ಭುತವಾಗಿ ನೆರವೇರಿಸಿ ಮಾಡಲಿ ಅಂತ ಹೇಳಿ ಹಾರೈಸ್ತಾ ನನ್ನ ಮಾತು.
ಎಲ್ಲರಿಗೂ ನಮಸ್ಕಾರ. ಶ್ರೀ 6/1 6/2/25ರಂದು ಶ್ರೀ ವಿಶೇಷ ಕಾರ್ಯಕ್ರಮ ಮಧ್ವನವಮಿ ಶ್ರೀ ಮಧ್ವಾಚಾರ್ಯರು ಬದರಿಕಾಶ್ರಮಕ್ಕೆ ತೆರಳಿದ ದಿನ. ಆ ಪ್ರಯುಕ್ತವಾಗಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಮಂದಿರದಲ್ಲಿ 5 ದಿನಗಳ ಕಾಲ ಜ್ಞಾನಸತ್ರ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಆ ಉದ್ದೇಶ ಶ್ರೀ ಮಧ್ವಾಚಾರ್ಯರ ಜೀವನ ಮತ್ತು ಸಿದ್ಧಾಂತ ಕುರಿತು ಎಲ್ಲರಿಗೆ ತಿಳಿಯಪಡೆಯುವುದಾಗಿದೆ. ಈ ನಿಟ್ಟಿನಲ್ಲಿ ಕಾರ್ತಿಕ್ ಜೋಶಿ ಹುಬ್ಬಳ್ಳಿ.